ಸ್ನೇಹಿತರೆ, ಬರಿಗಾಲಿನಲ್ಲಿ ನಡೆದರೆ ಏನೆಲ್ಲ ಉಪಯೋಗ ಇದೆ ಅಂತ ನಿಮ್ಗೆ ಗೊತ್ತಾ? ಆಸ್ಟ್ರೇಲಿಯಾದಲ್ಲಿ ಬಹಳಷ್ಟು ಜನರು ಪಬ್ಲಿಕ್ ಪ್ಲೇಸ್ನಲ್ಲೂ ಕೂಡ ಬರಿಗಾಲ್ನಲ್ಲಿ ನಡೀತಾರೆ. ಅಲ್ಲಿ ಇದು ತುಂಬಾನೇ ಕಾಮನ್. ನಾವು ಕೂಡ ಬರಿಗಾಲ್ನಲ್ಲಿ ನಡೆದರೆ ತುಂಬಾನೇ ಪ್ರಯೋಜನ ಇದೆ. ನಮ್ಮ ವೇದಗಳಲ್ಲೂ ಕೂಡ ಈ ವಿಷಯವನ್ನ ಉಲ್ಲೇಖಿಸಲಾಗಿದೆ. ವೈಜ್ಞಾನಿಕವಾಗಿ ಕೂಡ ಇದು ಸಾಬೀತಾಗಿದೆ. ಬರಿಗಾಲಿನಲ್ಲಿ ನಡೆದಾಗ ನಮ್ಮ ಒತ್ತಡ ನಿವಾರಣೆ ಆಗುತ್ತೆ, ರಕ್ತದ ಚಲನೆ ಸರಿಯಾಗಿ ಆಗಿ ರಕ್ತದ ಒತ್ತಡದ ಜೊತೆಗೆ ಜೀರ್ಣಕ್ರಿಯೆಗೆ ಕೂಡ ಸಹಕಾರಿಯಾಗುತ್ತದೆ. ಇದರಿಂದ ನೋವು ನಿವಾರಣೆಯಾಗುತ್ತೆ, ನಮ್ಮ ಮೂಡ್ ಕೂಡ ಚೆನ್ನಾಗಿರುತ್ತೆ. ದಿನನಿತ್ಯ ನಡೆಯೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ, ಕೊಬ್ಬು ನಿವಾರಣೆ ಆಗುತ್ತೆ, PCOD ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾವೆ. ಹಾಗಾಗಿ ವೈದ್ಯರೇ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಕನಿಷ್ಠ 15 ನಿಮಿಷವಾದರೂ ಹುಲ್ಲಿನ ಮೇಲೆ ಅಥವಾ ನೆಲದಲ್ಲಿ ಬರಿಗಾಲ್ನಲ್ಲಿ ನಡೆಯೋದಕ್ಕೆ ರೆಕಮೆಂಡ್ ಮಾಡ್ತಾರೆ. ನಿಮ್ಮ ದಿನಚರಿಯಲ್ಲಿ ಕೂಡ ಇದನ್ನ ಅನುಸರಿಸಿಕೊಳ್ಳಿ. ಉತ್ತಮ.